ನಾನ್ವೆಜ್ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಹೊಸ ರುಚಿ. ಯಾವ ರೆಸ್ಟೋರೆಂಟಲ್ಲೂ ನಿಮಗೆ ಈ ಥರ ರುಚಿ ಸಿಗೋದಿಲ್ಲ.
ಈ ಒಂದು ಹೊಸ ವಿಧಾನ ಮಾಡೋ ರೀತಿ ನೋಡಿಬಿಟ್ರಪ್ಪ ಅಂತಂದ್ರೆ ಚಿಕನ್ ಮಾಡುವ ಹೊಸ ವಿಧಾನ ರೀ ಇದು. ಇಷ್ಟೊಂದು ಟೇಸ್ಟಿಯಾಗಿದೆ, ಇಷ್ಟೊಂದು ಫಟಾಫಟ್ ಅಂತ ಆಗುತ್ತೆ. ಮಾಡೋಕ್ಕೆ ಬರ್ಲೋರು ಸಹಿತ ಪರ್ಫೆಕ್ಟಾಗಿ ಮಾಡ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಜೊತೆಗೆ ಲೈಕು ಕಮೆಂಟ್ಸ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಕಪ್ಪು ಮೊಸರನ್ನು ತೊಗೊಂಡೀನಿ. ಮೊಸರಿಗೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ಜೊತೆಗೆ ಅಚ್ಚ ಖಾರದ ಪುಡಿ ಒಂದೂವರೆ ಸ್ಪೂನು, ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ನೀವು ಸ್ಪೈಸಿ ತಿನ್ನೋದಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಕಡಿಮೆ ಹಾಕ್ಕೊಳ್ರಿ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಜೊತೆಗೆ ನಮ್ಮದು ಚಿಕನ್ ಎನ್ಹ್ಯಾನ್ಸ್ ಆಗಲಿ ಅಂಥೇಳಿ ನಾನಿಲ್ಲಿ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಅದನ್ನು ಕೂಡ ಒಂದು ಅರ್ಧ ಸ್ಪೂನನ್ನು ಇಲ್ಲಿ ಹಾಕ್ಕೊಳ್ಳಿಕತ್ತೀನಿ. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಇವಾಗನೇ ಪೂರನ ಹಾಕ್ಕೊಂಬಿಡ್ರಿ, ಚಿಕನ್ಗೆ ಎಷ್ಟು ಬೇಕಷ್ಟು. ಆಮೇಲೆ ಬೇಕಂದ್ರೆ ನೀವು ಹಾಕ್ಕೊಳ್ಬೋದು. ಬಟ್ ಇವಾಗ ನೀವು ಏನು ಉಪ್ಪು ಹಾಕ್ತಿರಲ್ಲ ಅದು ಎಲ್ಲ ನಿಮ್ಮ ಚಿಕನ್ನ ಹೀರ್ಕೊಂತಂದ್ರೆ ಚಿಕನ್ ಭಾಳ ಸ್ಪೈಸಿಯಾಗಿ ಟೇಸ್ಟಿಯಾಗಿ ಇರುತ್ತೆ. ಇವಾಗ ನೋಡಿರಿ ಹೋಟೆಲ್ಗಳೆಲ್ಲ ಹೋದಾಗ ಒಳಗಡೆ ಚಿಕನಿಗೆ ಉಪ್ಪು ಖಾರ ಹತ್ತಿರೋದೇ ಇಲ್ಲ, ಅಂದರೆ ಒಳಗಡೆ ಅದು ಹೀರ್ಕೊಂಡಿರೋದೇ ಇಲ್ಲ. ಈ ಥರ ಚಿಕನ್ ಮಾಡಿ ನೋಡಿರಿ ನೀವು, ಬಾಯಿ ಒಳಗೆ ನೀರು ಬರ್ತಾವೆ ಬರೀ ನೆನೆಸ್ಕೊಂಡ್ರೆ ನಿಮಗೆ. ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿರಿ. ನಾನಿಲ್ಲಿ ಕಸ್ತೂರಿ ಮೇಥಿನ ಒಂದು ಎರಡು ಸ್ಪೂನ, ಎರಡರಿಂದ ಮೂರು ಸ್ಪೂನ ಅದನ್ನು ಚೆನ್ನಾಗಿ ಕ್ರಷ್ ಮಾಡಿ ಹಾಕ್ಕೊಳ್ಳಿಕತ್ತೀನಿ. ಇಷ್ಟೊಂದು ಡಿಫ್ರೆಂಟ್ ಆಗ್ಯದ ರೀ ಇದು, ಖರೇನ ಭಾಳ ಸೂಪರ್ ಆಗ್ಯದ. ನಾನಿಲ್ಲಿ ಸಾಸಿವೆ ಎಣ್ಣೆ ಅದನ್ನು ಒಂದು ಎರಡರಿಂದ ಮೂರು ಸ್ಪೂನ್ ಬಿಸಿ ಮಾಡ್ಕೊಂಡು ತೊಗೊಳ್ರಿ, ತಣ್ಣಂದ ಹಾಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಈ ಥರ ಬಿಸಿ ಮಾಡಿ ಹಾಕಿದ್ರೆ ನಿಮ್ಮದು ಒಂದು ಚಿಕನ್ ಭಾಳ ಎನ್ಹ್ಯಾನ್ಸ್ ಆಗುತ್ತೆ, ಟೇಸ್ಟಿ ಇಷ್ಟೊಂದು ಸೂಪರ್ ಆಗಿರುತ್ತೆ. ಅನಿಸ್ಲಿಕ್ಕತ್ತದಲ್ರಿ ನಿಮ್ಗೆ ಇದು ಭಾಳ ಡಿಫ್ರೆಂಟ್ ಅದ ಅಂತೇಳಿ. ಖರೇನ ಇಷ್ಟೊಂದು ಚಲೋ ಅದ ರೀ ಇದು, ಯಾವತ್ತೂ ನೀವು ತಿಂದಿರೋದಿಲ್ಲ ಈ ಒಂದು ಟೇಸ್ಟ್ ಅಷ್ಟೊಂದು ಸೂಪರ್ ಆಗಿರುತ್ತೆ. ನಾ ಇಲ್ಲಿ ಅರ್ಧ ಕೆ ಜಿ ಮೇಲೆ ಅದ ರೀ ಇದು ಚಿಕನ್, ನೀವು ಬೇಕಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಈ ಥರ ಇದ್ರೊಳಗೆ ಹಾಕ್ಕೊಳ್ರಿ ಇದನ್ನು. ಇಷ್ಟೊಂದು ಸಖತ್ತಾಗಿದೆ. ನೀವು ಯಾವ ರೆಸ್ಟೋರೆಂಟ್ ಸ್ಟೈಲ್ ಒಳಗೂ ತಿಂದಿರೋದಿಲ್ಲ, ಯಾವ ರೆಸ್ಟೋರೆಂಟು ಆಮೇಲೆ ಹೋಟೆಲು ಎಲ್ಲಿ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ ಈ ಒಂದು ರುಚಿ, ಅಷ್ಟೊಂದು ರುಚಿಯಾಗಿರುತ್ತೆ. ನಾ ಎಲ್ಲ ಚಿಕನ್ ಇದಕ್ಕೆ ಹಾಕೊಳ್ಳಿಕತ್ತೀನಿ ತೊಳ್ಕೊಂಡ ಸ್ವಚ್ಛಂಗೆ ಒಂದು ಎರಡು ಮೂರು ಸರಿ ತೊಳ್ಕೊಂಡು ಅದನ್ನು ಎಲ್ಲನೂ ಸ್ವಚ್ಛಂಗೆ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡ್ರಿ. ಇದನ್ನೆಲ್ಲ ಕೈಯಿಂದನೇ ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ರಿ. ನಾ ಇದಕ್ಕೆ ಅರ್ಧ ಲಿಂಬೆಹಣ್ಣು ಸಹಿತ ಹಾಕ್ಕೊಂಡೀನಿ. ಚೆಂದಾಗಿ ಅದು ರಸಾನು ಹಾಕ್ಕೊಳ್ರಿ. ಅಂದ್ರೆ ಒಳಗಡೆ ಎಲ್ಲ ಹೋಯ್ತಪ್ಪ ಅಂತಂದ್ರೆ ಉಪ್ಪು ಖಾರ ಎಲ್ಲನೂ ಚೆಂದಂಗೆ ನಮ್ಮ ಚಿಕನ್ ಭಾಳ ಟೇಸ್ಟಿ ಆಗುತ್ತೆ. ಆಮೇಲೆ ಲೆಗ್ ಪೀಸ್ ಇರ್ತಾವಲ್ಲ ಈ ಥರ ಅದಕ್ಕೆ ಕಟ್ ಮಾಡಿ ಕೊಡು ಅಂತ ಹೇಳ್ರಿ ನಡು ನಡುವ, ಅದರೊಳಗೂ ಸಹಿತ ಸ್ವಲ್ಪ ಮಸಾಲಾನ ತುಂಬ್ರಿ ಕೈಯಿಂದ, ಭಾಳ ಟೇಸ್ಟಿ ಆಗಿರುತ್ತೆ ಹಿಂಗೆ ಮಾಡಿದ್ರೆ. ಮಕ್ಕಳು ಕೂಡ ಯಾರು ತಿಂತಿರೋದಿಲ್ಲಲ್ಲ ಚಿಕನನ್ನು ಸ್ಟಾರ್ಟಿಂಗಿಗೆ ತಿನ್ನಲಿಕ್ಕೆ ಕಲಿಬೇಕು ಅನ್ನೋರು ಸಹಿತ ಇದನ್ನು ಒಪ್ಕೊಳ್ತಾರೆ ರುಚಿನ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಇದು. ನಾನು ಇದನ್ನು ಸೈಡ್ ಮ್ಯಾರಿನೇಟ್ ಮಾಡಲಿಕ್ಕೆ ಒನ್ ಅವರ್ ಬಿಟ್ಬಿಟ್ಟೀನಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಾನು ಒಂದು ಫ್ಯಾನ್ಗೆ ಎಣ್ಣೆ ಹಾಕ್ಕೊಂಡೀನಿ ರೀ. ನೀವು ಯಾವುದು ಯೂಸ್ ಮಾಡ್ತೀರಿ ಆ ಎಣ್ಣೆನ ಹಾಕ್ಕೊಳ್ರಿ. ನಾನಿಲ್ಲಿ ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ನ ಇದಕ್ಕೆ ಹಾಕ್ಕೊಂಡು ಚೆಂದಂಗೆ ಬಾಡಿಸ್ಕೊಂಡ್ಬಿಡ್ರಿ ಅದನ್ನು.
ಸಿಮ್ ಉರಿಯೊಳಗೆ ಇಟ್ಕೊಂಡು ಖರೆ ನಾನು ನಿಮ್ಗೆ ಹೇಳಿಕತ್ತೀನಿ, ನನಗೆ ಬಾಯೊಳಗೆ ಮತ್ತೆ ನೀರು ಬರ್ಲಿಕತ್ತಾವ, ಅಷ್ಟೊಂದು ಸೂಪರಾಗಿದೆ ಖರೇನ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರು ಎಲ್ಲರೂ ಬಾಯಿ ಚಪ್ಪರಿಸಿ ತಿನ್ನುವಂಥ ಹೊಸದಾಗಿರುವಂಥ ಹೊಸ ವಿಧಾನ ಈ ಒಂದು ಚಿಕನ್ ರೆಸಿಪಿ. ಇದನ್ನು ನಾನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಸಿಮ್ ಉರಿಯೊಳಗೆ ಇಟ್ಕೊಂಡು ಚಂದಂಗೆ ಬೇಯಿಸ್ಕೊಂಡೇನಿ ರೀ. ಈ ಥರ ಇದನ್ನು ಬೇಯಿಸ್ಕೊಂಡಾಗ ಇದರಲ್ಲಿ ನಾವು ಖಾರ ಉಪ್ಪೆಲ್ಲ ಆ್ಯಡ್ ಮಾಡಿವಲ್ಲ, ಅದು ಚಂದಂಗೆ ಹೋಗುತ್ತೆ ರೀ. ಇದನ್ನು ನಾವು ಸೈಡ್ ಒಂದು ಫ್ಯಾನ್ ಸೈಡ್ ಒಲೆ ಮೇಲೆ ಇಟ್ಬಿಡೋಣ. ಅದನ್ನು ಸಹಿತ ಸಿಮ್ ಇಟ್ಕೊಂಡೀನಿ. ನಾ ಇನ್ನೊಂದು ಇಲ್ಲಿ ಫ್ಯಾನ್ ತೊಗೊಂಡೀನಿ, ಅದಕ್ಕೂ ಸಹಿತ ಆಯಿಲ್ ಹಾಕ್ಕೊಂಡೀನಿ. ಆಯಿಲ್ ಹಾಕ್ಕೊಂಡು ನಾವಿಲ್ಲಿ ಸಣ್ಣಗೆ ಕಟ್ ಮಾಡಿರುವಂಥ ಒಂದು ಎರಡರಿಂದ ಮೂರು ಈರುಳ್ಳಿನ ಹಾಕ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇದನ್ನು ಸಹಿತ ನಾವು ಕಲರ್ ಚೇಂಜ್ ಆಗೋ ತನಕ ಚಂದಂಗೆ ಹುರ್ಕೊಳ್ರಿ. ಹುರ್ಕೊಂಡಾದ್ಮೇಲೆ ಇದಕ್ಕೂ ಸಹಿತ ನಾವು ಒಂದರಿಂದ ಒಂದೂವರೆ ಸ್ಪೂನ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳಿಕತ್ತೀನಿ. ಅದನ್ನು ಸಹಿತ ಚೆನ್ನಾಗಿ ಹುರ್ಕೊಳ್ರಿ ಕಲರ್ ಚೇಂಜ್ ಆಗೋ ತನಕ. ಅಂದಾಗ ನಿಮ್ಮ ಮಸಾಲೆ ಎಷ್ಟು ಚಂದ ಹುರಿಯುತ್ತಲ್ಲ ಅಷ್ಟು ಚಂದ ಇಲ್ಲಿ ಟೇಸ್ಟ್ ಬರುತ್ತೆ. ನಾನಿಲ್ಲಿ ಅಚ್ಚ ಖಾರದ ಪುಡಿನೂ ಸ್ವಲ್ಪ ಹಾಕ್ಕೊಳತ್ತೀನಿ, ಜೊತೆಗೆ ಒಂದು ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳಿಕತ್ತೀನಿ. ಈ ಥರ ಇದನ್ನು ಹಾಕ್ಕೊಂಡು ಚಂದಾಗಿ ಎಣ್ಣೆ ಒಳಗೆ ಬಾಡಿಸ್ಕೊಳ್ರಿ. ನೀವು ಎಷ್ಟು ಚಂದ ಎಣ್ಣೆ ಒಳಗೆ ಈ ಮಸಾಲೆನ ಬಾಡಿಸ್ಕೊಳ್ತೀರಿ ಅಷ್ಟು ಚಂದ ನಿಮ್ಮ ಒಂದು ಚಿಕನ್ ಭಾಳ ಟೇಸ್ಟಿಯಾಗಿ ಜ್ಯೂಸಿಯಾಗಿ ಬರುತ್ತೆ. ಆಮೇಲೆ ಸ್ಪೈಸಿ ಕೂಡ ಆಗಿರುತ್ತೆ. ನಿಮಗೆ ಸ್ಪೈಸಿ ಜಾಸ್ತಿ ಬೇಕಂದ್ರೆ ನೀವು ಇಲ್ಲಿ ಖಾರ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಮೊದಲೇ ಹೇಳಿದೆ, ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ. ಸೊ ಹಾಗಾಗಿ ಅದು ಹೇಳ್ತಾರೆ ನಾನ್ ವೆಜ್ ತಿನ್ನುವಾಗ ಸ್ವಲ್ಪ ಸ್ಪೈಸಿ ಇದ್ರೇ ಟೇಸ್ಟಿ ಅನಿಸುತ್ತೆ, ಅದು ತಿಂದಂಗೆ ಅನಿಸುತ್ತೆ. ನಾವು ಮೊದಲ ಉತ್ತರ ಕರ್ನಾಟಕ ಜನ ರೀ, ನಾವು ಸ್ವಲ್ಪ ಸ್ಪೈಸಿ ಜಾಸ್ತಿ ತಿನ್ನೋದು. ನಾನೆಲ್ಲ ಆಲ್ರೆಡಿ ವಿಡಿಯೋ ನೋಡಿರ್ತೀರಿ ನೀವು, ಸ್ವಲ್ಪ ಸ್ಪೈಸಿ ಜಾಸ್ತಿನೇ ಇರುತ್ತೆ. ಆಮೇಲೆ ಅಲ್ಲಿ ಎರಡರಿಂದ ಮೂರು ಟೊಮ್ಯಾಟೊನ ಪ್ಯೂರಿ ಮಾಡಿಕೊಂಡು ಅದನ್ನು ಸಹಿತ ಇದಕ್ಕೆ ಹಾಕ್ಕೊಂಡೀನಿ. ಈ ಒಂದು ಪ್ಯೂರಿ ಚೆನ್ನಾಗಿ ಹುರಿಬೇಕು ನೋಡ್ರಿ. ಸೈಡಿಗೆ ಎಣ್ಣೆ ಎಲ್ಲ ಬಿಡ್ಬೇಕು. ಹಂಗೆ ಬಿಡ್ಬೇಕಂದ್ರೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ನೋಡ್ಕೊಂಡು ಹಾಕ್ಕೊಳ್ರಿ ಉಪ್ಪು. ಯಾಕಂದ್ರೆ ನಾವು ಆಲ್ರೆಡಿ ಚಿಕನಿಗೆ ಉಪ್ಪು ಹಾಕೀವಿ. ಹಾಗಾಗಿ ನೀವು ಈ ಥರ ಟೊಮೆಟೊ ಹಾಕಿದ ಮೇಲೆ ಉಪ್ಪು ಹಾಕಿದ್ರೆ ನಮ್ಮ ಟೊಮೆಟೊ ಜಲ್ದಿನ ಸ್ಮ್ಯಾಶ್ ಆಗುತ್ತೆ ರೀ. ಆಮೇಲೆ ಜಲ್ದಿನ ಹುರಿದು ಬರುತ್ತೆ. ಆಮೇಲೆ ನಾ ಇಲ್ಲಿ ಚಿಕನ್ ಏನದು ಟೊಮೆಟೊ ಪ್ಯೂರಿನ ಮಾಡ್ಕೊಂಡಿದ್ದೆಲ್ಲ ಅದ್ರ ರಸಾನ ಇದಕ್ಕೆ ಅದ್ರದ್ದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಹಾಕ್ಕೊಂಡೇನಿ ರೀ. ಅದನ್ನು ಸೈಡ್ ಒಲೆ ಮೇಲೆ ಎತ್ತಿಟ್ಟೀನಿ. ನಾವಿಲ್ಲಿ ಇನ್ನೊಂದು ಒಲೆ ಮೇಲೆ ನಾವು ಚಿಕನ್ ಇಟ್ಟಿದ್ವಲ್ಲ, ಅದು ಎಷ್ಟು ಸಾಫ್ಟ್ ಆಗಿದೆ ನೋಡ್ರಿ ಇಲ್ಲಿ. ವಾವ್ ವಾವ್, ಬಾಯೊಳಗೆ ನೀರು ಬರ್ಲಿಕತ್ತಾವ ಖರೇಂದ್ರ ನಂಗೆ ತಡ್ಕೊಳಿಕ್ಕೆ ಆಗ್ಲಿಕತ್ತಿಲ್ಲ ರೀ. ನೀವು ಇದನ್ನು ನೋಡಿದ ತಕ್ಷಣ ಫಟಾಫಟ್ ಅಂತ ಹೋಗಿ ಮಾಡ್ತೀರಿ, ಅಷ್ಟೊಂದು ಟೇಸ್ಟಿ ಆಗಿದೆ ಖರೇನ. ಭಾಳ ಅಂದ್ರೆ ಭಾಳ ಗಮ್ ಅಂತ ಮನೆಯೆಲ್ಲ ವಾಸನೆ ಬರ್ಲಿಕತ್ತದ. ಇದನ್ನು ಇಷ್ಟು ಕೊಟ್ಟರೆ ಒಬ್ಬರನ್ನ ತಿಂತಾರೆ, ಅಷ್ಟೊಂದು ಜ್ಯೂಸಿ ಟೇಸ್ಟಿ ಸ್ಪೈಸಿ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲುದಿಲ್ಲ.
ಅಷ್ಟೊಂದು ಸೂಪರಾಗಿರುತ್ತೆ. ಇದು ಚಂದಂಗೆ ಬೆಂದದರಿ ಎಲ್ಲ ನೋಡ್ಬೋದು ನೀವು, ಇಲ್ಲಿ ಕಾಣಿಸ್ಲಿಕ್ಕತ್ತದ ನಿಮಗೆ. ಬಾಯೊಳಗೆ ನೀರು ಬರ್ಲಿಕ್ಕತ್ತಾವಲ್ರಿ ಖರೇನ, ಬಾಯೊಳಗೆ ಖರೇನ ಎಲ್ಲರಿಗೆ ನೀರು ಬಂದ ಬರ್ತಾವ. ಈ ಥರ ನೀವು ಮಾಡಿಬಿಟ್ರಪ್ಪ ಅಂತಂದ್ರೆ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ ರೀ. ಒಂದೇಳೆ ನೀವು ಗೆಸ್ಟ್ ಅದು ಬಂದಾಗ ಈ ಥರ ಮಾಡಿಬಿಟ್ರಂದ್ರೆ ನಮ್ಗೆ ನಮ್ಮ ಸೈಡ್ ಹೇಳ್ತಾರೆ ಹಲ್ಲು ಹತ್ತುದು ಅಂತೇಳಿ, ಏನು ಯಾವತ್ತು ಚಿಕನ್ ಮಾಡಿದ್ದಿಲ್ಲ ಆ ಥರ ಮಾಡಂತ ನಿಮ್ಮ ಮನೆಗೆ ಬಂದು ಕುಂತ್ಕೊಂಡು ಮಾಡ್ಕೊಂಡು ತಿಂದು ಹೋಗ್ತಾರೆ ಇವರು, ಮಾಡಿಸ್ಕೊಂಡು ತಿಂದು ಹೋಗ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನಮ್ಮ ನೀರೆಲ್ಲ ಇಲ್ಲಿ ಕುದಿಲಿಕತ್ತಾವ. ನಾನು ಸೈಡ್ಗೆ ಇಟ್ಟಿರುವಂಥ ಚಿಕನ್ನ ಇದಕ್ಕೆ ಹಾಕ್ಕೊಂಡು ನೀರನ್ನು ಕ ಸಹಿತ ಹಾಕ್ಕೊಂಡಿದ್ನಿ ರೀ ನಾನು ಅದಕ್ಕೆ. ನಿಮಗೆ ಯಾವ ಥರ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೊಳ್ರಿ, ಮೀಡಿಯಮ್ ಬೇಕಂದ್ರೆ ಮೀಡಿಯಮ್ ಇಟ್ಕೊಳ್ರಿ, ಸ್ವಲ್ಪ ಕಡಿಮೆ ತಿಕ್ನೆಸ್ ಬೇಕಂದ್ರೆ ತಿಕ್ಕಾಗಿ ಇಟ್ಕೊಳ್ರಿ. ನಾನಿಲ್ಲಿ ಸ್ವಲ್ಪ ಗ್ರೇವಿ ಮಾಡ್ಕೊಂಡೀನಿ, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಮೀಡಿಯಮ್ ಇಟ್ಕೊಳ್ರಿ, ಭಾಳ ಟೇಸ್ಟಿ ಆಗುತ್ತೆ ನಿಮ್ಮ ಒಂದು ಈ ಚಿಕನ. ಇದನ್ನು ಸಹಿತ ಒಂದು ಐದು ನಿಮಿಷ ಕುದಿಸ್ಕೊಳ್ರಿ, ಜಾಸ್ತಿ ಬೇಡ, ಯಾಕಂದ್ರೆ ನಾವು ಆಲ್ರೆಡಿ ನಮ್ಮ ಚಿಕನ್ ಬೆಂದ್ಬಿಟ್ಟದ. ಅದ್ರಾಗ ಇದು ಮ್ಯಾರಿನೇಟ್ ಕೂಡ ಆಗ್ಯದಲ್ರಿ. ಮ್ಯಾರಿನೇಟ್ ಮಾಡಿರುವಂಥ ಚಿಕನ್ ಭಾಳ ಟೇಸ್ಟಿಯಾಗಿರುತ್ತೆ ರೀ. ಒಂದು ಸರಿ ನೀವು ಮಾಡಲೇಬೇಕು. ಜೋಳದ ರೊಟ್ಟಿಗೆ, ಮುದ್ದೆಗೆ, ಅನ್ನ ಸಾಂಬಾರು, ಅನ್ನಕ್ಕೆ ರೀ ಸಾರಿ ರೀ, ಆಮೇಲೆ ದೋಸೆ ಪೂರಿ ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥ ಒಂದು ಚಿಕನ್ ಅಂತ ಹೇಳ್ಬೋದು ಇದನ್ನು. ನೋಡ್ರಿ ಇಲ್ಲೇ ಎಲ್ಲನೂ ಬೆಂದದ ಎಷ್ಟು ಚಂದ ಕಾಣಿಸ್ಲಿಕತ್ತದ ನಿಮಗೆ ಅಂತೇಳಿ ತೋರಿಸ್ಲಿಕತ್ತೀನಿ. ಇದಿಷ್ಟು ಚಂದ ಪ್ರಾಪರಾಗಿ ಬೆಂದಿರುತ್ತೆ ರೀ. ನಾ ಹೇಳ್ದೆ ನಿಮಗೆ, ನಿಮಗೆ ಹೋಟೆಲೆಲ್ಲ ಹೋದಾಗ ನಾವು ಎಷ್ಟು ದುಡ್ಡು ಕೊಟ್ಟು ತೊಗೊಂಡ್ರು ಒಳಗಡೆ ಉಪ್ಪು ಖಾರ ಹತ್ತಿರೋದೇ ಇಲ್ಲರಿ ಅದಕ್ಕೆ. ನಾನು ಆಲ್ರೆಡಿ ಎಲ್ಲ ಚೆಕ್ ಮಾಡಿ ನೋಡೀನಿ. ಬಟ್ ಈ ಥರ ನೀವು ಮ್ಯಾರಿನೇಟ್ ಮಾಡಿದಾಗ, ಈ ಥರ ಡಿಫ್ರೆಂಟಾಗಿ ಮಾಡಿದಾಗ ಭಾಳ ಟೇಸ್ಟಿಯಾಗಿರುತ್ತೆ ರೀ. ನಾನಿಲ್ಲಿ ಮೇಲೆ ಕೊತ್ತಂಬರಿನ ಸಣ್ಣ ಕಟ್ ಮಾಡಿ ಹಾಕೊಂಡೇನಿ ರೀ. ಇಷ್ಟೊಂದು ಖರೇನ ಇಷ್ಟು ಚಂದ ಸ್ಮೆಲ್ ಬರ್ಲಿಕತ್ತದ, ಮನೆಯೆಲ್ಲ ಗಮ್ ಅನ್ಲಿಕತ್ತದ. ನನ್ನ ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ ಏನು ಮಾಡಿ ಮಮ್ಮಿ ಅಂತಲೇ ಬಂದಿದ್ರು. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಪಕ್ಕದ ಮನೆಯವ್ರು ಸಹಿತ ಬರ್ತಾರೆ ನಿಮಗೆ ಇಷ್ಟೊಂದು ಟೇಸ್ಟಿ ಸ್ಮೆಲ್ ನೋಡಿ. ಆಮೇಲೆ ನಾ ಹೇಳಿದೆ ಗೆಸ್ಟೆಲ್ಲ ಮಾಡಿ ಗೆಸ್ಟೆಲ್ಲ ಬಂದಾಗ ಈ ಥರ ನೀವು ಮಾಡಿಬಿಟ್ರಪ್ಪ ಅಂದ್ರೆ ಅವ್ರು ಕೇಳ್ತಾರೆ ರೆಸ್ಟೋರೆಂಟಿಂದನೂ ತರಿಸಿರೇನೋ ಅಂತಲೇ ತಿಳ್ಕೊಂಡಿರ್ತಾರೆ. ನೀವು ಒಂದು ವೇಳೆ ಇಲ್ಲ ನಾನೇ ಮಾಡೀನಿ ಅಂದಾಗ ಅವು ಹವು ಹಾರೋದಂತೂ ಗ್ಯಾರಂಟಿ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಈ ಒಂದು ಚಿಕನ್. ಬರ್ಲಿಕತ್ತಾವಲ್ರಿ ನಿಮಗೂ ಕೂಡ ಬಾಯೊಳಗೆ ನೀರು. ಖರೇನ ನೀವು ಒಂದು ಸಾರಿ ಮಾಡಿದ್ರಪ್ಪ ಅಂದ್ರೆ ಜೀವನ ಪೂರ್ತಿ ಇದೇ ಥರನೇ ಮಾಡ್ಕೊಂಡು ತಿಂತೀರಿ, ಬೇರೆ ಯಾವ ಒಂದು ರುಚಿಗೆ ನೀವು ಹೋಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನಾನಂತೂ ಇಲ್ಲಿ ಸರ್ವ್ ಮಾಡ್ಲಿಕತ್ತೀನಿ, ನನಗಂತೂ ವೇಟ್ ಮಾಡಲಿಕ್ಕೆ ಆಗ್ಲಿಕತ್ತಿಲ್ಲ. ನೋಡ್ಬೋದು ನೀವಿಲ್ಲಿ ನಮ್ಮ ಒಂದು ಚಿಕನ್ ಲೆಗ್ ಪೀಸ್ ಎಷ್ಟು ಚಂದ ಬೆಂದದ ಅಂಥೇಳಿರಿ, ಎಷ್ಟು ಸ್ಮೂತ್ನೆಸ್. ಆಮೇಲೆ ಖರೇನ ಬಾಯೊಳಗೆ ಭಾಳ ಅಂದ್ರೆ ಭಾಳ ನೀರು ಬರ್ಲಿಕತ್ತಾವ. ಆಹಾ, ಈ ಥರ ಚಿಕನ್ ಕೊಟ್ಬಿಟ್ರೆ ಒಂದು ಎಂಟರಿಂದ ಹತ್ತು ರೊಟ್ಟಿ ಬಾರಿಸ್ಬೋದು ರೀ, ಅಷ್ಟೊಂದು ಸಖತ್ತಾಗಿರುತ್ತೆ. ನಾ ಮಾತ್ರ ಬ್ಯಾಟಿಂಗ್ ಮಾಡ್ಲಿಕತ್ತೀನಿ, ನೀವು ಕೂಡ ಇದನ್ನು ನೋಡಿದ ತಕ್ಷಣ ಹೋಗಿ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡೀನಿ. ಭಾಳ ಈಸಿಯಾಗ್ಯದ, ಕ್ವಿಕ್ಕಾಗಿ ಆಗುತ್ತೆ ರೀ. ಆಮೇಲೆ ಹೊಸದ ಒಂದು ವಿಧಾನ ಅದ ಮಾಡೋದು. ನೋಡ್ಬೋದು ಇಲ್ಲಿ ಈ ಒಂದು ಲೆಗ್ ಪೀಸ ನಾವು ಈ ಥರ ಓಪನ್ ಮಾಡಿದಾಗ ಅದು ಪೂರ ಓಪನ್ ಆಗ್ಬೇಕ್ರಿ. ಅದ್ರದ್ದು ಏನಿರುತ್ತಲ್ಲ ಪೀಸ್ ನೋಡ್ರಿ ತೋರಿಸ್ಲಿಕತ್ತೀನಿ. ಈ ಥರ ಓಪನ್ ಆದಾಗ ನೀವು ಅನ್ಕೋಬೇಕು ಎಸ್ ಇದು ಪರ್ಫೆಕ್ಟಾಗಿ ಬೆಂದದ ಅಂಥೇಳಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.